ಎಲ್ರಿಗೂ ನಮಸ್ಕಾರ. ಸೊ male mahadeshwara ಬೆಟ್ಟ ಪುಣ್ಯಕ್ಷೇತ್ರದಲ್ಲಿ ಮಹಾಶಿವರಾತ್ರಿ ಹಬ್ಬದ ಪ್ರಯುಕ್ತ ಶ್ರೀ ಕ್ಷೇತ್ರ ಮಲೆ ಮಹದೇಶ್ವರರ ನಡುಮಲೆ ಸನ್ನಿಧಿಯ ಒಂದಷ್ಟು ವಿಡಿಯೋ ವೀಕ್ಷಣೆಯನ್ನು ಸಮರ್ಪಣೆ ಮಾಡ್ತೀನಿ. ದಯವಿಟ್ಟು ವೀಕ್ಷಣೆಯನ್ನು ಪಡೆಯಿರಿ. ಸೊ ಮಹಾಶಿವರಾತ್ರಿ ಹಬ್ಬದ ಜಾತ್ರೆಯ ಪ್ರಾರಂಭದ ದಿನ ಇದಾಗಿರ್ತದೆ ಬಂಧುಗಳೇ. ನಾಳೆಯಿಂದ ಜಾತ್ರೆ ಪ್ರಾರಂಭವಾಗುತ್ತೆ. ಸೊ ಮಲೆ ಮಹದೇಶ್ವರರ ದರ್ಶನವನ್ನು ಸಮರ್ಪಣೆ ಮಾಡುತ್ತಾ ಮಹಾಶಿವರಾತ್ರಿ ಹಬ್ಬದ ಸಾಕಷ್ಟು ವಿಡಿಯೋ ವೀಕ್ಷಣೆಯನ್ನು ತೋರ್ಪಡಿಸ್ತೀನಿ. ದಯವಿಟ್ಟು ಮಲೆ ಮಹದೇಶ್ವರನ ಭಕ್ತಾದಿಗಳು ಒಂದು ಲೈಕ್ ಕೊಟ್ಟು ಒಂದು ಕಮೆಂಟ್ ಹಾಕಿ ಶೇರ್ ಮಾಡಿ ಸಹಕರಿಸಿ ಅಂತ ತಮ್ಮಲ್ಲಿ ಕೈ ಮುಗಿದು ಮನವಿಯನ್ನು ಮಾಡ್ಕೊಳ್ತೀನಿ. ತೇರಿನ ಮಹಾರಥೋತ್ಸವ ಒಂದು ಸಕಲ ಸಿದ್ಧತೆಯ ವೀಕ್ಷಣೆಯನ್ನು ಪಡೆಯಬಹುದು. ನೋಡಿ, ಭಕ್ತಾದಿಗಳಿಗೆ ಇಲ್ಲೆಲ್ಲ ನೆರಳಿನ ವ್ಯವಸ್ಥೆಯನ್ನು ಕಲ್ಪಿಸಿಕೊಡಲಾಗಿರ್ತದೆ ಬಂಧುಗಳೇ. ಇಲ್ಲ ಇಲ್ಲ ಇಲ್ಲ. ಸೊ ಶ್ರೀ ಕ್ಷೇತ್ರ ಸ್ವಾಮಿಯವರ ಸನ್ನಿಧಿಯ ಆನೆಯ ದರ್ಶನವನ್ನ ಕಣ್ತುಂಬಿಕೊಳ್ಳಿ. ಮತ್ತೆ ಏನಪ್ಪ ಸಮಾಚಾರ? ನೋಡಿ, ನಿಮಗೋಸ್ಕರ ನಮ್ಮ ಮಾವುತರಿಂದ ಒಂದು ಆಶೀರ್ವಾದವನ್ನ ಸಲ್ಲಿಸಿರ್ತೀವಿ. ಸ್ವಾಮಿಯವರ ಸನ್ನಿಧಿಗೆ ಹೆಚ್ಚಿನ ಸಂಖ್ಯೆಯಲ್ಲಿ ಭಕ್ತಾದಿಗಳು ಆಗಮಿಸುವುದರ ಮೂಲಕ ಸ್ವಾಮಿಯವರ ಕೃಪಾಶೀರ್ವಾದವನ್ನು ಪಡೆಯಿರಿ. ಭಕ್ತಾದಿಗಳಿಗೆ ಇಲ್ಲಿ ನೆರಳಿನ ಒಂದು ವ್ಯವಸ್ಥೆಯನ್ನ ಕಲ್ಪಿಸಿಕೊಡಲಾಗಿರ್ತದೆ. ತುಂಬಾ ಜನ ನಾನಾ ಥರದ ಪ್ರಶ್ನೆಗಳನ್ನ ಮಾಡ್ತಾ ಇರ್ತಾರೆ. ಸೊ ನೋಡಿ, ದರ್ಶನದ ವ್ಯವಸ್ಥೆ ಇದು ತಾತ್ಕಾಲಿಕ, ದಯವಿಟ್ಟು ನೆನ್ಪಿಟ್ಕೊಳ್ಳಿ. ಸೊ ಇನ್ನು ಮುಂದಿನ ದಿವಸ ಉತ್ತಮವಾದ ರೀತಿಯಲ್ಲಿ ದರ್ಶನದ ವ್ಯವಸ್ಥೆಗೆ ಅನುಕೂಲಗಳನ್ನ ಮಾಡಿಕೊಡಲಾಗುತ್ತೆ.
ಈಗಾಗಲೇ ಮಾಹಿತಿಯನ್ನು ನೀಡಿರ್ತೀನಿ, ಮತ್ತೊಮ್ಮೆ ಮಾಹಿತಿಯನ್ನು ನೀಡ್ತಾ ಇದ್ದೀನಿ. ನೋಡಿ, ದರ್ಶನಕ್ಕೆ, ಮಲೆಮಹದೇಶ್ವರನ ಭಕ್ತಾದಿಗಳ ದರ್ಶನಕ್ಕೆ ಸೂಕ್ತ ವ್ಯವಸ್ಥೆಯ ಒಂದು ಕಾಮಗಾರಿ ಪ್ರಗತಿಯಲ್ಲಿದೆ. ತಾವು ವೀಕ್ಷಣೆಯನ್ನು ಪಡೆಯಬಹುದು. ನೋಡಿ, ಮಲೆಮಹದೇಶ್ವರನ ಏನು ಮಹಾಶಿವರಾತ್ರಿ ಹಬ್ಬದ ಪ್ರಯುಕ್ತ ಆಗಮಿಸುವ ಭಕ್ತಾದಿಗಳಿಗೆ ಒಂದು ಪ್ರಸಾದದ ವ್ಯವಸ್ಥೆಯನ್ನು ಕಲ್ಪಿಸಿಕೊಡಲಾಗಿರ್ತದೆ. ಸೊ ವಿಶೇಷ ದಾಸೋಹದ ವ್ಯವಸ್ಥೆಯನ್ನು ಸಹ ಮಾಡಲಾಗಿರ್ತದೆ. ಸೊ ನೆರಳಿನ ಒಂದು ವ್ಯವಸ್ಥೆಯನ್ನು ಸಹ ತಾವು ವೀಕ್ಷಣೆ ಮಾಡಬಹುದು. ವಿಶೇಷ ದಾಸೋಹದ ವ್ಯವಸ್ಥೆ ಕಲ್ಪಿಸಿಕೊಡಲಾಗಿದೆ. ಭಕ್ತಾದಿಗಳು ದಯವಿಟ್ಟು ಪ್ರಸಾದ ಎಷ್ಟು ಬೇಕೋ ಅಷ್ಟು ಹಾಕ್ಸ್ಕೊಳ್ಳಿ, ವ್ಯಯ ಮಾಡಬೇಡಿ, ಸ್ವಚ್ಛತೆಯನ್ನು ಕಾಯ್ದುಕೊಳ್ಳಿ.
ಹೋಗಿ ಮುಂದೆ, ಹೋಗಿ ಮುಂದೆ.
ಏನು ಪ್ರಸಾದ ವಿತರಿಸುವ ಕೇಂದ್ರದಲ್ಲಿ ನಮ್ಮ ದೇವಸ್ಥಾನದ ಪ್ರಾಧಿಕಾರದ ಏನು ಇಲ್ಲಿನ ನೌಕರರು ಸುಸಜ್ಜಿತವಾದ ವ್ಯವಸ್ಥೆಗಳನ್ನು ಭಕ್ತಾದಿಗಳಿಗೆ ಒದಗಿಸಿಕೊಡುವ ನಿಟ್ಟಿನಲ್ಲಿ ಪ್ರಸಾದ ವಿನಿಯೋಗ ಕಾರ್ಯಕ್ರಮದ ವಿಡಿಯೋ ವೀಕ್ಷಣೆಯನ್ನು ಕಣ್ತುಂಬಿಕೊಳ್ಳಬಹುದು. ಬಹಳ ಕಟ್ಟುನಿಟ್ಟಿನ ಶಿಸ್ತಿನೊಂದಿಗೆ ನಮ್ಮ ಪ್ರಾಧಿಕಾರ ಇಲಾಖೆಯ ನೌಕರರು ಕರ್ತವ್ಯವನ್ನು ನಿರ್ವಹಿಸ್ತಾ ಇದ್ದಾರೆ. ಎಲ್ರಿಗೂ ನಮಸ್ಕಾರ. ಸೊ ಈ ವಿಡಿಯೋನ ಇಲ್ಲಿಗೆ ಅಂತ್ಯಗೊಳಿಸ್ತಿದ್ದೀನಿ. ಮಹಾಶಿವರಾತ್ರಿ ಹಬ್ಬದ ಸಾಕಷ್ಟು ವಿಡಿಯೋ ವೀಕ್ಷಣೆಗಳನ್ನು ನಂಗೆ ಸಾಧ್ಯವಾದ ಮಟ್ಟಿಗೆ ಮಾಹಿತಿಗಳನ್ನು ನೀಡ್ತೀನಿ. ದಯವಿಟ್ಟು ಮುಂದಿನ ವಿಡಿಯೋ ವೀಕ್ಷಣೆಯನ್ನು ಪಡೆಯಿರಿ.